ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸಂಡೇ ಎಪಿಸೋಡ್ ಆದ್ಮೇಲೆ ಏನೇನೆಲ್ಲ ಆಗ್ತಾ ಐತೆ ಲೈವ್ ಅಲ್ಲಿ, ಮುಖ್ಯವಾಗಿ ಸೋಮವಾರ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ತನಕ ಲೈವ್ ಅಲ್ಲಿ ಏನೆಲ್ಲ ನಡೀತಾ ಇತ್ತು ಒಂದೊಂದು ಸತ್ಯ ನಮ್ಮ ಲೈವ್ ಅಲ್ಲಿ ಗಿಲ್ಲಿದೆ ಅವ ಅಂತ ಹೇಳ್ಬೋದು. ಎಲ್ಲರನ್ನು ಗೋಳಾಕೊಂತಾನೆ, ಎಲ್ಲರಿಗೂ ಒಂದು ಟ್ಯಾಗ್ಲೈನ್ ಕೊಡ್ತಾನೆ, ಎಲ್ಲರಿಗೂ ಒಂದು ಹೆಸರು ಕೊಡ್ತಾ ಇದ್ದಾನೆ. ಕಂಟೆಂಟ್ ಅಂದ್ರೆ ಗಿಲ್ಲಿದು ಅನ್ನೋ ರೀತಿಯಲ್ಲಿ ಲೈವ್ ಅಲ್ಲಿ ಇತ್ತು, ಬಟ್ ಅದೆಲ್ಲ ನಮ್ಗೆ ಟೆಲಿಕಾಸ್ಟ್ ಮಾಡಲ್ಲ, ಆ ರೀತಿ ಇತ್ತು. ಅದೇ ರೀತಿಯಾಗಿ ನಮ್ಮ ಜಾನರ್ಗಳು ಒಂದು ಪ್ಲಾನ್ ಮಾಡ್ತಾ ಇದಾರೆ ಮುಂದೆ ಯಾವ ರೀತಿ ಆಡ್ಬೇಕು ಅಂತ, ಅದು ಮಾತಾಡೋಣ. ರಾಶಿಕಾ ಮತ್ತು ಸೂರಜ್ ಅವ್ರ ಜೊತೆ ಒಂದು ಸಣ್ಣ ಕಾನ್ವರ್ಸೇಷನ್ ಆಗುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ನಮ್ಮ ರಿಷಾ ಮಾಡೋ ತಪ್ಪಿಗೆ ನಮ್ಮ ರಾಶಿಕಾ ಫುಲ್ ಗರಂ ಆಗ್ತಾರೆ, ಆ ವಿಷಯನೂ ಮಾತಾಡೋಣ. ಲೈವ್ ಅಲ್ಲಿ ಟೋಟಲ್ ಆಗಿ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಏನೆಲ್ಲ ನಡೀತಾ ಇತ್ತು, ಆಕ್ಟಿವಿಟಿ ಎಲ್ಲ ಏನಿತ್ತಲ್ಲ ಅಂತ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನಮ್ಮ ಅಶ್ವಿನಿ ಜಾನ್ ಅವ್ರ ಬಗ್ಗೆ ಮಾತಾಡ್ತೀನಿ. ಏನಂದ್ರೆ ನೋಡಿ, ಅಶ್ವಿನಿ ಜಾನಿ ಅವರು ಈಗ ಸುಧೀರ್ ಅವ್ರು ಹೆಲ್ಮೆಟ್ ಮಾಡೋ ಹೆಲ್ಮೆಟ್ ಆಗಿ ಹೋಗಿದಾರಲ್ಲ, ತುಂಬಾ ಬೇಜಾರಲ್ಲಿದ್ರು. ಬೇಜಾರಲ್ಲಿ ಇದ್ದಾದ್ಮೇಲೆ ಇಬ್ರು ಮಾತಾಡ್ತಾ ಇರ್ತಾರೆ. ಕಾರಣ ಏನಂದ್ರೆ, ಇಲ್ಲಿ ಮುಖ್ಯವಾಗಿ ಸುಧೀರ್ ಅಣ್ಣ ಹೋಗಿದ್ದಾನೆ, ಹಂಗಂತ ನಾವು ಆಟ ಸ್ಲೋ ಆಗೋದ್ ಬೇಡ, ಏನೋ ಒಂದು ಮಾಡ್ತಾನೆ ಇರೋಣ, ನೆಗೆಟಿವ್ ಆರ್ ಪಾಸಿಟಿವ್ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳೋದು ಬೇಡ, ಏನಾದ್ರು ಒಂದು ಮಾಡ್ಬೇಕು, ನಾವು ಲೋ ಆಗ್ಬಾರ್ದು, ನಾವು ಡೌನ್ ಆಗ್ಬಾರ್ದು, ಆಟದಲ್ಲಿ ಚೆನ್ನಾಗಿ ಆಡ್ಬೇಕಂತೆಲ್ಲ ಪ್ಲಾನ್ ಮಾಡ್ತಾ ಇದ್ರು. ನಿಮ್ಗೆ ನೆನಪಿದ್ಯಾ ಗಲ್ ಗಲ್ ಗೆಜ್ಜೆ ಸೌಂಡು, ಆ ರೀತಿ ಏನಾದ್ರು ಪ್ಲಾನ್ ಮಾಡೋಣ ಅಂತ ಮಾತಾಡ್ತಾ ಇದ್ರು ಅವರೇನೆ. ಸುಧೀರ್ ಹೋಗೋಣ ಅಂತ ನಾವು ಡೌನ್ ಆಗೋದು ಬೇಡ, ಏನಾದ್ರು ಒಂದು ಮಾಡೋಣ, ಚೆನ್ನಾಗಿ ಆಡೋಣ, ನಾವಿಬ್ರು ಚೆನ್ನಾಗಿ ಇರೋಣ ಅಂತೆಲ್ಲ ಪ್ಲಾನ್ ಮಾಡ್ತಾ ಇದ್ರು ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು. ಇರ್ಲಿ, ಈ ತರ ಇದೇ ತರ ಪ್ಲಾನ್ ಮಾಡ್ಲಿ, ಚೆನ್ನಾಗಿ ಆಟ ಆಡ್ಲಿ ಅಂತೆಲ್ಲ ಬಯಸೋಣ. ಇನ್ನು ಅದಾದ್ಮೇಲೆ ಸೂರಜ್ ಅವರು ಒಂದು ಏನೋ ರಿಂಗ್ ವಿಷಯ ಎಲ್ಲ ಮಾತಾಡ್ತಾ ಇದ್ರು. ಅವರ ರಿಂಗ್, ರಿಷಾ ಅವರ ರಿಂಗ್ ಸೂರಜ್ ಅವ್ರ ಹತ್ರ ಇದೆ ಅಂತೆ, ಆ ರಿಂಗ್ ಎಲ್ಲ ಇದಾಗಿದೆ, ಕೊಡ್ತೀನಿ ಆಮೇಲೆ ಹೀಗೆ ಹೀಗೆ ಅಂತ ಸ್ವಲ್ಪ ಕಾನ್ವರ್ಸೇಷನ್ ನಡೀತಾ ಇತ್ತು. ಏನ್ ಗೊತ್ತಾ, ನಮ್ಮ ರಾಶಿಕಾ ರಿಷಾ ಮೇಲೆ ಗರಂ ಆಗ್ತಾರೆ. ಕಾರಣ ಏನಂದ್ರೆ, ಅವರು ಮೇಕಪ್ ಮಾಡ್ಕೊಂಡ್ ಬಂದು ಆ ಮೇಕಪ್ ಮಾಡಿರೋ ಕೈಯಲ್ಲೇ ಚಪಾತಿ ಹಿಟ್ಟನ್ನ ಮುಟ್ಟಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ಆಮೇಲೆ ಉಂಡೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಅದ್ರ ಬುದ್ಧಿಗಿದೆ ಇಲ್ವಾ ನಿಮ್ಗೆ, ಬಂದು ಮೇಕಪ್ ಮಾಡ್ಕೊಂಡಿರ್ತಾರ, ಕೆಮಿಕಲ್ ಎಲ್ಲ ಇರ್ತದ್ರಲ್ಲಿ, ಅದನ್ನ ತಂದು ಮತ್ತೆ ಹಿಟ್ಟಲ್ಲಿ ಹಾಕ್ತಾರ, ಹಿಟ್ಟಲ್ಲಿ ಇದು ಮಾಡ್ತೀರಾ ಅಂತೆಲ್ಲ ಹೇಳ್ತಾರೆ. ಆ ಕಾರಣಕ್ಕೆ ಕಾವ್ಯ ಅವ್ರು ಹೇಳ್ತಾರೆ, ನೀವು ಸುಮ್ಮನೆ ಇದ್ದು ತಿಕ್ಕ ತನಕ ಇವಾಗ ಹೇಳ್ತಾರೆ ಎಲ್ಲ ಆದ್ಮೇಲೆ ಅಂತೇಳಿ ಕಾವ್ಯ ಅಂತಾರೆ. ನಾನು ನೋಡೇ ಇಲ್ಲ, ಅಬ್ಸರ್ವ್ ಬೇರೆ ಕಡೆ ನೋಡೇ ಇಲ್ಲ, ಬೇರೆ ಥಿಂಕಲ್ಲಿದ್ದೆ ಅಂದ್ರೆ ನಮ್ಮ ರಘು ಅವರು ಒಂದು ಟಾಂಗ್ ಕೊಡ್ತಾರೆ. ಅವರ ಫೋಕಸ್ಸು, ಅವರ ಥಿಂಕಿಂಗು, ಅವರ ಕಣ್ಣುಗಳು ಬೇರೆ ಕಡೆ ಇದ್ವು ಅಂದ್ರೆ ಎದುರುಗಡೆ ಸು ಸುರಾಜ್ ಅವ್ರು ಇರ್ತಾರೆ ಅಷ್ಟೇ, ಅಷ್ಟೇ ಬೇರೆ ಅಷ್ಟು ಬಿಟ್ರೆ ಬೇರೆ ಏನು ಇರಲ್ಲ, ಆ ರೀತಿ ಇರ್ತಾರೆ. ಇನ್ನು ಅದಾದ್ಮೇಲೆ ಅಶ್ವಿನಿ ಗೌಡ ಅವರಿಗೆ ನಾವು ಬೆಳಿಗ್ಗೆ ಒಂದು ಪ್ರೋಮೋ ನೋಡಿದ್ವಲ್ಲ, ಆ ಪ್ರೋಮೋದಲ್ಲಿ ಏನಿತ್ತು ಹೇಳಿ, ಬಿಗ್ ಬಾಸ್ ರೂಲ್ಸು ಹೆಚ್ಚಾಗಿ ಯಾರು ಬ್ರೇಕ್ ಮಾಡೋದು ಅವ್ರಿಗೆ ಸಾರಿ ಕೇಳ್ಬೇಕಂತ. ಬೆಳಿಗ್ಗೆಯಿಂದ ನಾವು ಲೈವ್ ನೋಡಿದಾಗ ಮೂರ್ ನಾಲ್ಕು ಸಲ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ, ಏನಂತಂದ್ರೆ ಮೈಕ್ ತೆಗೆದಿದ್ರ ಹಾಕಿ, ಮೈಕ್ ತೆಗೆದಿದ್ರ ಹಾಕಿ ಅಂತ. ಅದನ್ನೇ ಒಂದು ಇಟ್ಕೊಂಡೇನೆ ಇವರು ಈ ರೀತಿ ಎಲ್ಲ ಕಾರಣಗಳು ಕೊಟ್ಟಿದ್ದಾರೆ ಖಂಡಿತವಾಗ್ಲು. ಅಲ್ಲಿ ಗಿಲ್ಲಿಗಳು ಹೇಳ್ತಾನೆ, ರಘುಣ ಇವ್ರು ಬೇಕಂತಾನೆ ಮಾಡ್ತಾರ ಹೆಂಗೆ, ಬೇಕಂತ ಇದು ಮಾಡ್ತಾ ಇದಾರೆ ಹೆಂಗೆ, ಎಲ್ ಎರಡು ಸಲ ಮೂರ್ ಸಲ ಆಯ್ತು, ಇವು ಇಷ್ಟೊತ್ತಿಗೆ ಎರಡು ಸಲ ಮೂರ್ ಸಲ ಆಯ್ತು ಮೈಕ್ ಹಾಕೊಳ್ಳಿ ಮೈಕ್ ಹಾಕೊಳ್ಳಿ ಅಂತ. ಇವ್ರು ಬಿಗ್ ಬಾಸ್ ಮನೇಲಿದ ಮನೇಲಿದಾರೆ ಅಂತ ಗಿಲ್ಲಿ ಕೂಡ ರಘುಗೆ ಹೇಳ್ತಾರೆ. ಆ ರೀಸನ್ I mean ನಮ್ಮ ಅಶ್ವಿನಿ ಗೌಡರು ಕೊಡಕ್ಕೆ ಅದನ್ನೇ ಕಾರಣ.
ಇನ್ನು ಅದಾದ್ಮೇಲೆ ಗಿಲ್ಲಿ ಅಂತೂ ಎಲ್ಲ ನೋಯ್ಕೊಂತಾನೆ. ನಮ್ಮ ಮಾಳು ಅಂತೂ ಅಣ್ಣ ಈ ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗ್ಬಿಡ್ತೀಯ ಅಣ್ಣ ಅಂತಾರೆ. ಯಾಕಂದ್ರೆ ಮಾಳು ಎಕ್ಸಸೈಸ್ ಎಲ್ಲ ಮಾಡ್ತಿದ್ದಾರೆ, ಏನು ಇದು ಪುಷಪ್ ಎಲ್ಲ ಮಾಡಿ ಅಲ್ಲ ಡಂಬಲ್ಸ್ ಎಲ್ಲ ಐತೆ ಇದು ಮಾಡ್ತಾ ಇರ್ತಾರೆ. ಅದಕ್ಕೆ ನಮ್ಮ ಗಿಲ್ಲಿ ಅಣ್ಣ ನೀನೇ ಅಣ್ಣ ಹೊಸ ಟ್ರೈ ಮಾಡ್ತಾ ಇದೆಯಾ, ಜಿಮ್ಗೆ ಹೊಸ ಎಂಟ್ರಿ ಕೊಟ್ಟಿದ್ಯಾ, ಇನ್ಮೇಲೆ ನಿನ್ನ ಹೆಸರು ಡಂಬಲ್ ಏನಂತ ಡಂಬಲ್ಸ್ ಮಾಳು ಇವಾಗಿಂದ ಅಂತೆಲ್ಲ ಹೆಸರು ಕೊಡ್ತಾ ಇರ್ತಾನೆ. ಇನ್ನು ಅದಾದ್ಮೇಲೆ ನಮ್ಮ ಮಾಳು ಬಗ್ಗೆ ಸಖತ್ತಾಗಿ ಒಂದು ಟಾಂಟ್ ಕೊಡ್ತಾನೆ. ಎದಕ್ಕಣ ಈ ಜೀವಕ್ಕೆ ಅಷ್ಟು ಕಷ್ಟ ಕಷ್ಟ ಕೊಡ್ತೀಯಾ, ಇರೋದೇ ಒಂದ್ ಎರಡು ದಿನ, ಸಾರಿ ಜೀವಕ್ಕಲ್ಲ ದೇಹಕ್ಕೆ, ದೇಹಕ್ಕೆ ಎದಕ್ಕಣ ಅಷ್ಟು ಕಷ್ಟ ಕೊಡ್ತೀಯಾ, ಇರೋದೇ ಎರಡು ದಿನ, ಇರೋಷ್ಟು ದಿನ ಇದ್ದು ಹೋಗ್ಬಿಟ್ರಾಯ್ತು, ಇಷ್ಟೆಲ್ಲ ಬೇಕಂತ ಕೇಳಿದಾಗ ಇಲ್ಲ ಗಿಲ್ಲಿ ನಾನು ಫಿಟ್ನೆಸ್ ಆಗಬೇಕು, ಚೆನ್ನಾಗಾಗಬೇಕು, ಆಕ್ಟಿವ್ ಆಗಿರ್ಬೇಕು, ನಾನು ಜಿಮ್ ಮಾಡ್ತೀನಿ ಅಂತೆಲ್ಲ ಮಾಡು ಹೇಳಿದ್ರೆ, ಅಣ್ಣ ಜಿಮ್ ಮಾಡಿದ್ರೆ ಒಳ್ಳೆ ಪ್ರೋಟೀನ್ ಇರಬೇಕು, ಒಳ್ಳೆ ಫುಡ್ ಇರಬೇಕು, ಅದಕ್ಕೆ ತಕ್ಕಂತೆ ಫುಡ್ ಇದ್ರೆ ಮಾತ್ರ ಮಾಡ್ಬೇಕಣ್ಣ, ಸುಮ್ ಸುಮ್ಮನೆ ಮಾಡಬಾರ್ದು, ಇರೋ ಒಂದು ದೇಹಕ್ಕೆ ರೆಸ್ಟ್ ಕೊಡ್ಬೇಕಣ್ಣ ಅಂತೇಳಿ ಮ ಉದ್ದ ಮಕ್ಕಂಡು ಹೇಳ್ತಾ ಇರ್ತಾರೆ ನಮ್ಮ ಗಿಲ್ಲಿ. ಅಲ್ಲಿರೋರು ನೀನಂತೂ ಮಾಡಲ್ಲ, ಬೇರೆಯಾದ್ರೂ ಮಾಡಕ್ ಬಿಡು ಅಂತ ಹೇಳಿ ನಮ್ಮ ಸ್ಪಂದನ ಹೇಳ್ತಿರ್ತಾರೆ. ಏ ಕಳ್ಪುಟ್ಟಿ ನೀನು ಸುಮ್ ಕೂತ್ಕೋ ಅಂತೆಲ್ಲ ಹೇಳ್ತಿರ್ತಾನೆ. ಒಬ್ಬೊಬ್ಬ ಒಂದು ಟ್ಯಾಗ್ಲೈನ್ ಕೊಡ್ತಾನೆ. ಅಭಿಷೇಕ್ ಅವರಿಗೆ ಲಕ್ಕಿ ಅಂತೆ, ಅದಾದ್ಮೇಲೆ ಧನು ಅವ್ರಿಗೆ ಏನೋ ಒಂದು ಕೊಡ್ತಾನೆ, ಏನೋ ಆ ಕಡೆ ಈ ಕಡೆ ಸೇಫ್ ಕಾರ್ಡ್ ಸೇವ್ ಆಗಿ ಆಡ್ತಾ ಸೇಫ್ ಆಗಿ ಆಡ್ತಾ ಇದ್ದಾರೆ. ಗುಡ್ ಬುಕ್ಸ್ ಧನು ಅವ್ರಿಗೆ ಗುಡ್ ಬುಕ್ಸ್ ಕೊಡ್ತಾನೆ, ಅಭಿ ಅವ್ರಿಗೆ ಲಕ್ಕಿ ಕೊಡ್ತಾನೆ, ಕಾವ್ಯಗೆ ಕಾವು ಕಾವು ಅಂತ ಇರ್ತಾನೆ, ಫ್ಯಾನ್ಸ್ ಎಲ್ಲ ಹೊರಗಡೆ ಅಂತ ಹೇಳ್ತಾರೆ. ನಾನು ಹೆಸರೇ ಹಾಳು ಮಾಡ್ಬಿಟ್ಟಲ್ಲೋ, ಕಾವ್ಯ ಅಂತ ಇರೋ ಹೆಸರು ನಾನು ಕಾವು ಕಾವು ಮಾಡ್ಬಿಟ್ಟಲ್ಲೋ ಅಂತ ಹೇಳಿ ನಮ್ಮ ಕಾವ್ಯ ಅವರ ಗಿಲ್ಲಿಗೆಲ್ಲ ಹೇಳ್ತಿರ್ತಾರೆ. ಅದು ನಾನು ಕರಿತೀನಿ, ಎಲ್ಲರೂ ನಾನು ಕರಿ ಅಂತ ಹೇಳಿಲ್ಲ ತಾನೆ, ನಾನು ಕರಿತೀನಿ ಹಂಗಂತ ಅವ್ರು ಕರಿಬೇಕ ನಾನು ಹೇಳಿಲ್ಲ, ಅದು ಅವ್ರ ಇಷ್ಟ ಅದು ನನ್ನ ಇಷ್ಟ, ನಾನು ಅದೇ ರೀತಿ ಕರಿತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸ್ಪಂದನೆಗೆ ಒಂದು ಟ್ಯಾಗ್ಲೈನ್ ಕೊಡ್ತಾರೆ, ಏನಂದ್ರೆ ಕಲರ್ಸ್ ವಾಹಿನಿಯಿಂದ, ಅಂದ್ರೆ ಕಲರ್ಸ್ ವಾಹಿನಿಯಿಂದ ಬಂದಿರೋ ನೀವು, ಕಲರ್ಸ್ ವಾಹಿನಿಯರು ನೀವು ಅಂತೆಲ್ಲ ಒಬ್ಬೊಬ್ರಿಗೆ ಒಂದು ಟ್ಯಾಗ್ಲೈನ್ ಕೊಡ್ತಾ ಇರ್ತಾರೆ ಲೈವ್ ಅಲ್ಲಿ. ಖಂಡಿತವಾಗ್ಲೂ ತುಂಬಾ ಫನ್ ಇತ್ತು, ತುಂಬಾ ಹೊಟ್ಟೆ ಉಣ್ಣಾಗ ನಗ್ತಿತ್ತು ಅಂದ್ರೆ ಆ ರೀತಿ ಎಲ್ಲ ಇತ್ತು. ಇನ್ನು ಅದಾದ್ಮೇಲೆ ಆ, ಗಿಲ್ಲಿಗೆ ಸಜೆಸ್ಟ್ ಇದು ಮಾಡ್ತಾನೆ, ಏನಂತ ಅಂದ್ರೆ ಅಶ್ವಿನಿ ಗೌಡ ರೂಮ್ಗೆ ಹೋಗಿಬಿಡ್ರಿ ನೀವು, ಅಲ್ಲೇ ಇದ್ರಿ, ಅಲ್ಲಿ ಅಲ್ಲಿ ಅಶ್ವಿನಿ ಗೌಡ ರೂಮ್ಗೆ ಶಿಫ್ಟ್ ಆಗ್ಬಿಡಿ, ಸುಧೀರ್ ಅವ್ರು ಹೋಗ್ಯಾರ ಅಲ್ಲಿಗ, ನೀವು ಅಲ್ಲಿ ಶಿಫ್ಟ್ ಆಗ್ಬಿಡಿ ಅಂತೆಲ್ಲ ಹೇಳ್ತಾರೆ. ಯಾಕಪ್ಪ ನಾನಂತೂ ಹೋಗಲ್ಲ, ನಾನು ಯಾಕೆ ಹೋಗ್ಲಿ, ನಾನು ಹೋಗೋದೇ ಇಲ್ಲ ಅಂತೇಳಿ ರಕ್ಷಿತ್ ಅವ್ರು ಅದಕ್ಕೆ ಟಾಂಟ್ ಕೊಡ್ತಾರೆ, ಎದಕ್ಕೆ ಹೋಗಲ್ಲ ನೀವು, ಹೋಗ್ಬೇಕು ಹೋಗ್ಬೇಕು ಅಂತ. ಮುಖ್ಯವಾಗಿ ಅಲ್ಲಿ ಗಿಲ್ಲಿ ಹೇಳ್ತಾನೆ, ನೀನು ಯಾವ ಕಾರಣಕ್ಕೆ ಹೋಗ್ಬೇಡ, ಏನು ಕಾರಣಕ್ಕೆ ಹೋಗ್ಬೇಕಂತ ಕೇಳಿದಾಗ ಆ ರೂಮಲ್ಲಿ ಇರಲು ಒಬ್ರು ಕ್ಯಾಪ್ಟನ್ ಆಗಿಲ್ಲ ಅಂತೆ, ಒಬ್ರು ಕಿಚ್ಚನ್ ಚಪ್ಪಳ ತಗೊಂಡಿಲ್ಲ ಅಂತೆ, ಅದಕ್ಕೆ ನಾ ರೂಮ್ಗೆ ಹೋಗಕ್ಕೆ ನಿಂಗೆ ಭಯ ಆಗುತ್ತಲ್ಲ ರಘುವಣ್ಣ ಅಂತೆಲ್ಲ ಹೇಳ್ತಾರೆ. ನಮಗಿಲ್ಲೇ ತುಂಬಾ ಫನ್ನಿ ಆಗಿತ್ತು, ತುಂಬಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ರಕ್ಷಿತಾ ರಘು ಗಿಲ್ಲಿ ಕಾಮಿಡಿ ಮಾಡ್ತಾ ಇರ್ತಾರೆ. ಏನಂತಂದ್ರೆ ಕ್ಯಾಪ್ಟನ್ಸಿ ಕ್ಯಾಪ್ಟನ್ ಆಗಿದ್ದಾರಲ್ವಾ, ಹೆಂಗ ಹೋಗೋದು ಹೋಗಿದ್ದಣ್ಣ, ಮನೆಗೆ ಹೋಗಿದ್ರೆ ನಾನನ್ನ ಕ್ಯಾಪ್ಟನ್ ಆಗಿದ್ದಲ್ಲ, ನೀ ಮತ್ತೆ ವಾಪಸ್ ಎದಕ್ ಬಂದೆ ಅಂತೆಲ್ಲ ರಘು ಅವ್ರಿಗೆ ಹೇಳ್ತಾರೆ. ಅಂದ್ರೆ ಫನ್ ಆಗಿತ್ತು. ಬಟ್ ರಘು ಅಣ್ಣ ಮೇಲೆ ಎಷ್ಟು ಲವ್ ಇದೆ ಗಿಲ್ಲಿಗೆ ಅಂತ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಹೋಗೋದಾಗಿತ್ತು ಹಂಗೆ ಹೋಗಿದ್ರಾಗದಣ್ಣ, ನಾನೇ ಕ್ಯಾಪ್ಟನ್ ಆಗ್ಬಿಡ್ತಿದ್ದೆ ಈ ವಾರ, ಸುಮ್ಮನೆ ಆರಾಮಾಗಿರ್ತಿದ್ದೆ, ಎದಕ್ಕೆ ವಾಪಸ್ ಬಂದೆ ನೀನು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ರೀತಿಯಾಗಿ ರಕ್ಷಿತಾ ಕೂಡ, ರಕ್ಷಿತಾ ನೀನು ನಮ್ಮ ವಂಶ ಕೂಡ ಅಂತ ಹೇಳ್ತಾ ಇದ್ರೆ ನೀನು ನಮಗೆ ಇದಾಗಿ ಮಾಡ್ತಾ ಇದೆಯಾ, ನೀನು ರಘುವಣ್ಣನ ಹೆಂಗ್ ನಾಮಿನೇಟ್ ಮಾಡಿದೆ, ಒಂದ್ ವೇಳೆ ರಘುವಣ್ಣನಾದ್ರೂ ಹೋಗಿದೆ ನೀನೇ ನಾಮಿನೇ ನೀನೇ ನಿನ್ನಿಂದನೇ ಆಗ್ತಿದ್ರು ನಾಮಿನೇಟ್ ಅಂತೆಲ್ಲ ಹೇಳ್ತಾರೆ ನಮ್ಮ ಗಿಲ್ಲಿ ಅವ್ರ ರಕ್ಷಿತಾ ಅವ್ರಿಗೆ. ಇನ್ನು ಅದಾದ್ಮೇಲೆ ಇಲ್ಲಿ ರಘು ಎಲಿಮೆಂಟ್ ಆಗಿದ್ರೆ ಕ್ಯಾಪ್ಟನ್ ಅಂತೆಲ್ಲ ಹೇಳಿದೆ. ಇನ್ನು ಅದಾದ್ಮೇಲೆ ನಮ್ಮ ಸುಧೀರ್ ಅವ್ರ ಬಗ್ಗೆ ತುಂಬಾ ಮಿಸ್ ಮಾಡ್ಕೊಂತೀವಿ ಅಂತ ನಮ್ಮ ಅಶ್ವಿನಿ ಮತ್ತು ಜಾನಿ ಅವ್ರು ಹೇಳ್ತಾ ಇರ್ತಾರೆ. ಟಿಫಿನ್ ಮಾಡ್ಬೇಕು, ಊಟ ಮಾಡ್ಬೇಕಾದ್ರೆ ಮೂರ್ ಜನ ಒಂದೇ ಜನ ಒಂದೇ ಒಂದೇ ತ ಒಂದೇ ಹತ್ರ ಕುತ್ಕೊಂಡೆಲ್ಲ ಸಿಟ್ ಮಾಡಿ ಊಟ ಮಾಡ್ತಾ ಇದ್ವಿ, ಚೆನ್ನಾಗಿದ್ವಿ ಹಂಗೆ ಹೀಗೆ ಅಂತ. ಇನ್ನು ಅದಾದ್ಮೇಲೆ ನಮ್ಮ ಗಿಲ್ಲಿ ಹಾಡು ಬೇರೆ ಹೇಳ್ತಾರೆ, ಸಖತ್ತಾಗಿ ಹೇಳ ಹಾಡು. ಆ ಹಾಡು ಅಂದ್ರೆ ಯಾವ ರೀತಿ ಅಂದ್ರೆ ಅದು ಕಳೆದು ಕಳೆದೋಗಿ ಮೊನ್ನೆ ಇದಾಗಿತ್ತಲ್ಲ, ಹೆಲ್ಮೆಟ್ ಆಗ್ಬೇಕಾದ್ರೆ ಹಾಡೈತಲ್ಲ, ಆ ಹಾಡಿಗೆ ತಕ್ಕಂತೆ ಒಂದು ಹಾಡು ಹೇಳ್ತಾರೆ, ಸಖತ್ತಾಗಿರುತ್ತೆ. ಅದೊಂದು ಹಾಡು ನೆನ್ಪು ಬರ್ತಿಲ್ಲ ನನಗೆ, ತುಂಬಾ ಚೆನ್ನಾಗಿ ಆಡಿದ್ರು ಅದು. ತೊಂಡೆಕಾಯಿ ತೊಂಡೆಕಾಯಿ ಎಲ್ಲಿ ತೋಟದಲ್ಲಿ ಏನೋ ಒಂದು ಹಾಡು ಆಡ್ತಾರೆ, ಹಾಡು ಬಗ್ಗೆ ಅಂತೂ ಸೂಪರ್ ಆಗಿತ್ತು. ಅದೇ ರೀತಿಯಾಗಿ ಒಬ್ಬೊಬ್ರಿಗೊಂದು ಟ್ಯಾಲೆಂಟ್ ಕೊಡ್ತಾರೆ. ನಮ್ಮ ಕಾವ್ಯ ಅವರು ಸ್ವಲ್ಪ ಹೇರ್ಸ್ಟೈಲ್ ಹಿಂಗೆ ಚೇಂಜ್ ಮಾಡಿದ್ದಾರೆ. ಏನ್ ಕಾವ್ಯ ತುಂಬಾ ಬದಲಾಗ್ಬಿಟ್ಟಿದ್ರ, ಕಾವು ಕಾವಲ್ಲ ಕಾವ್ಯ ಅವರೇ ಅಂತ ಕರಿಬೇಕು ಅಂತಾರೆ. ನಾನು ಕರೆಯಲ್ಲಪ್ಪ, ನಾನು ಅದನ್ನೇ ಕರೆಯೋದು, ಕಾವು ಕಾವು ಅಂತಾನೆ ಕರೆಯೋದಂತೆಲ್ಲ ಹೇಳ್ತಾರೆ. ಧನುಷ್ ಅವ್ರಿಗೆ ಭೋಜನ ಭೋಜನ ಅಂತಾರೆ. ಅಶ್ವಿನ್ ಅವರು ಎರಡು ಮೂರು ಸಲ ಮೈಕ್ ಎಲ್ಲ ಮಿಸ್ಟೇಕ್ ಮಾಡ್ತಾರೆ, ಮೈಕ್ ಹಾಕೊಂಡು ಮತ್ತೆ ಬರ್ತಾರೆ. ಇನ್ನು ಅದಾದ್ಮೇಲೆ ಎಲ್ಲರೂ ಕಾಮಿಡಿ ಮಾಡ್ತಾ ಇರ್ತಾನೆ. ಧ್ರುವಂತ್ ಅವ್ರಿಗಂತೂ ಇನ್ನೂ ಅದೇ ಇದು ಉರಿಸ್ತಾ ಇರ್ತಾನೆ, ಏ ಬಾಸ್ ಬಾಸ್ ನಮ್ಮ ಬಾಸ್ ಬಂದ ನಮ್ಮ ಬಾಸ್ ಬಂದ ಅಂತ. ಸಖತ್ತಾಗಿತ್ತು, ಒಂದು ಫನ್ ಆಗಿತ್ತು. ತುಂಬಾ ಕಂಟೆಂಟ್ ಕೊಡೋದ್ರಲ್ಲಿ ಗಿಲ್ಲಿ ಅವ್ರು ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ನಾನು ಅದಕ್ಕೆ ಹೇಳಿದ್ದು ಲೈವ್ ಅಲ್ಲಿ ಗಿಲ್ಲಿದೆ ಹವಾ ಅಂತ, ಅಷ್ಟು ಚೆನ್ನಾಗೆಲ್ಲ ಇತ್ತು. ತುಂಬಾ ಪ್ಲಾನ್ ಮಾಡ್ತಾ ಇದ್ದಾರೆ. ರಾಶಿಕಾ ತುಂಬಾ ಸೈಲೆಂಟ್ ಆಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಸೂರಜ್ ಅವರು ಅಷ್ಟು ಬಿಟ್ರೆ ನನ್ನ ಬಗ್ಗೆ ಏನಾದ್ರು ಬೇಕಾದ್ರೆ ಮಾತಾಡೋ ಗಿಲ್ಲಿ, ರಾಶಿಕಾ ಬಗ್ಗೆ ಮಾತ್ರ ಮಾತಾಡಬೇಡ ನನ್ನ ಹತ್ರ ಅಂತೆಲ್ಲ ಸೂರಜ್ ಅವ್ರು ಹೇಳ್ತಾರೆ. ಆ ರೀತಿ ಆಗ್ತಾ ಇತ್ತು. ಇನ್ನು ಅಷ್ಟೇ ಕಾಣಿಸಿದ್ದು. ಅಶ್ವಿನಿ ಅವರು ಕೂಡ ಜ ತುಂಬಾ ಸೈಲೆಂಟ್ ಆಗಿದ್ದಾರೆ ಅನ್ಸುತ್ತೆ. ರಘು ಅವ್ರನ್ನ ಗೋಳೋಗೋದಿದ್ದಾರೆ ಗಿಲ್ಲಿ, ಯಾಕೋ ಗಿಲ್ಲಿ ನನ್ನಿಂದ ಬಿದ್ದಿಯಾ, ನಾನು ಬಿಡೋದೇ ಇಲ್ವ ನೀನಂತ. ಸ್ಪಂದನ ಇಚ್ಚಿತ್ತಿಗೆ ಸ್ಪಂದನ ಮತ್ತು ನಮ್ಮ ಗಿಲ್ಲಿ ಅವರು ಕೂಡ ಬಾಂಡಿಂಗ್ ತುಂಬಾ ಹತ್ರ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಕೂಡ ಇರ್ತಾ ಇದೆ ಅಂತ ಅನಿಸ್ತಾ ಇತ್ತು. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಲೈವಲ್ಲಿ ಇಷ್ಟ ಆಗಿತ್ತು, ಯಾವುದೇ ಆರ್ಗ್ಯುಮೆಂಟ್ಗಳಾಗಲಿ ಜಗಳಗಳು ಆಗಿಲ್ಲ. ಸಖತ್ತಾಗಿ ಫನ್ ವೇಲ್ ಹೋಗ್ತಾ ಇದೆ, ಎಲ್ಲರನ್ನೂ ಗೋಳಾಕೋತೆ ನಮ್ಮ ಗಿಲ್ಲಿ ಅಂತಾನೆ ಹೇಳ್ಬೋದು. ಬಟ್ ಅದರಲ್ಲಿ ಫನ್ ತಗೊಂಡ್ರೆ ಫನ್ ತಗೊಂಡ್ರೆ ಸ್ವಲ್ಪ ಸೀರಿಯಸ್ ಆಗೋರು ಆಗ್ತಾರೆ. ಇಲ್ಲಿ ಏನು ವಿಷಯ ಗೊತ್ತಾ, ಇವಾಗ ಫನ್ ಮಾಡ್ಬೇಕಾದ್ರೆ ಎಲ್ಲರೂ ತಗೊಂತಾರೆ ಫನ್ನು. ಬಟ್ ನಾಮಿನೇಷನ್ ಅಂತ ಬಂದಾಗ ಏನ್ ಮಾಡ್ತಾರೆ ಅಂದ್ರೆ, ನನಗೆ ಹರ್ಟ್ ಆಯ್ತು, ನನಗೆ ನೋವಾಯ್ತು, ನನಗೆ ಇದು ಆಯ್ತು, ಇನ್ನೂ ಏನೋ ಆಯ್ತು ಅಂತೇಳಿ ಅದನ್ನೇ ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಾರೆ. ಫನ್ ಮಾಡ್ಬೇಕಾದ್ರೆ ಸ್ಮೈಲ್ ಮಾಡ್ತಾರೆ, ನಗ್ತಾ ಇರ್ತಾರೆ, ಕಂಟೆಂಟ್ ತಗೊಂತಾರೆ, ಎಲ್ಲಾನು ಮಾಡ್ತಾರೆ. ಬಟ್ ನಾಮಿನೇಟ್ ಅಂತ ಬಂದಾಗ, ಏನೋ ಒಂದು ಆಕ್ಟಿವಿಟಿ ಅಂತ ಬಂದಾಗ, ಏನೋ ಒಂದು ಕೊಡ್ಬೇಕಂತ ಬಂದಾಗ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗಿಲ್ಲಿ ಕೊಟ್ಬಿಡ್ತಾರೆ. ಅದು ಗಿಲ್ಲಿ ಅರ್ಥ ಆಗಲ್ಲ ಅಂತ ಅನ್ಸುತ್ತೆ, ಬಟ್ ಮಾತಾಡೋ ಮಾತ್ರ ನಿಲ್ಸಲ್ಲ ಅನ್ಸುತ್ತೆ. ಕೆಲವರೆಲ್ಲ ಕಂಟೆಂಟ್ ಬೇಕು, ಸ್ಕ್ರೀನ್ ಸ್ಪೇಸ್ ಬೇಕು, ಎಪಿಸೋಡ್ ಅಲ್ಲಿ ಕಾಣ್ಬೇಕಂದ್ರೆ ಗಲಾಟೆ ಮಾಡೋದು, ಆರ್ಗ್ಯುಮೆಂಟ್ ಮಾಡೋದು, ಜಗಳ ಮಾಡೋದು ಮಾಡ್ತಾ ಇರ್ತಾರೆ. ಬಟ್ ಗಿಲ್ಲಿಗೆ ಅದು ಅವಶ್ಯಕತೆನೇ ಇಲ್ಲ, ಸುಮ್ಮನೆ ಮಾತಾಡಿದ್ರೆ ಸಾಕು, ಆರಾಮ ಕಂಟೆಂಟ್ ಸಿಗುತ್ತೆ. ನನಗೆ ಲೈವ್ ನೋಡಿದಾಗ ಇವತ್ತು ಅನ್ಸಿದ್ದು ಅದೇ ಖಂಡಿತವಾಗ್ಲು. ಇದಾಗಿತ್ತು ಇವತ್ತು ಲೈವ್ನ ಅಪ್ಡೇಟು. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟರಲ್ಲೇ ನಾಮಿನೇಷನ್ಸ್ ಲಿಸ್ಟ್ ಬರುತ್ತೆ, ಹೇಳ್ತೀನಿ. ದಯವಿಟ್ಟು ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.